ಅತ್ತಿಬೆಲೆ ಸಿಂಡಿಕೇಟ್ ರೈತರ ಸೇವಾ ಸಹಕಾರ ಸಂಘದ ನಿರ್ದೇಶಕರಾದ ಅತ್ತಿಬೆಲೆ ಸಿ ಮುನಿರಾಜು ಅವರಿಗೆ ಹುಟ್ಟುಹಬ್ಬದ ಸಂಭ್ರಮ. ಬಿಜೆಪಿ ಪಕ್ಷದ ಎಸ್ಸಿ ಘಟಕದ ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಅತ್ತಿಬೆಲೆ ಸಿಂಡಿಕೇಟ್ ರೈತರ ಸೇವಾ ಸಹಕಾರ ಸಂಘದ ನಿರ್ದೇಶಕರಾದ ಅತ್ತಿಬೆಲೆ ಸಿ ಮುನಿರಾಜು ಅವರು ತಮ್ಮ ಹುಟ್ಟುಹಬ್ಬ ಅಂಗವಾಗಿ ಚಂದಾಪುರ ಸಮೀಪದಲ್ಲಿರುವ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ಪುಸ್ತಕ, ಪೆನ್ಸಿಲ್ ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರ ಮತ್ತು ಹಿತೈಷಿಗಳ ಜೊತೆಗೂಡಿ ವಿಭಿನ್ನವಾಗಿ ಆಚರಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಸ್ನೇಹಿತರು ಹಾಗೂ ಹಿತೈಷಿಗಳು ಯುವ ನಾಯಕರಾದ ಅತ್ತಿಬೆಲೆ ಸಿ ಮುನಿರಾಜು ಅವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿಯನ್ನ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಚೆನ್ನಾಗಿ ಓದ್ಬೇಕು. ಏನಿನ್ ಹೆಸರು?
ಈ ವೇಳೆ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ಎಸ್ಆರ್ ಅಶೋಕ್ ರೆಡ್ಡಿ ಮತ್ತು ಅತ್ತಿಬೆಲೆ ಬಸವರಾಜ್ ಹಾಗೂ ಜೆಡಿಎಸ್ ಪಕ್ಷದ ಫಟಾಫಟ್ ರವಿ ಅವರು ಮಾತನಾಡಿ, ಅತ್ತಿಬೆಲೆ ಸಿ ಮುನಿರಾಜು ಅವರು ಹುಟ್ಟು ಹೋರಾಟಗಾರರಾಗಿದ್ದು ಜೊತೆಗೆ ನೊಂದ ಜನಕ್ಕೆ ನೆರವಾಗುತ್ತಾ ಬರ್ತಾ ಇದ್ದು, ಇಂದು ತಮ್ಮ ಹುಟ್ಟುಹಬ್ಬ ಅಂಗವಾಗಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರ ಮತ್ತು ಹಿತೈಷಿಗಳ ಜೊತೆಗೂಡಿ ಆಚರಿಸಿಕೊಳ್ತಾ ಇದ್ದು, ಭಗವಂತ ಮುನಿರಾಜು ಅವರಿಗೆ ಸಕಲ ಐಶ್ವರ್ಯ, ಆರೋಗ್ಯ, ಭಾಗ್ಯವನ್ನ ಕಲ್ಪಿಸಲಿ ಎಂದು ಶುಭ ಹಾರೈಸಿದರು.
ಇವತ್ತು ತುಂಬಾ ಅರ್ಥಪೂರ್ಣವಾಗಿ ಈ ಒಂದು ಸಿಪಾನಿ ಆಶ್ರಮದಲ್ಲಿ ಆಚರಿಸ್ಕೊಳ್ತಾ ಇದ್ದಾರೆ. ಈ ಒಂದು ಮಕ್ಕಳ ಜೊತೆಯಲ್ಲಿ ಇವತ್ತು ತುಂಬಾ ಆರೋಗ್ಯಪೂರ್ಣವಾಗಿ ಅರ್ಥಪೂರ್ಣವಾಗಿ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ. ನಮ್ಮ ಮುನಿರಾಜ್ ಅವರು ಭಾರತೀಯ ಜನತಾ ಪಾರ್ಟಿಯ ಯುವ ಮುಖಂಡರು.
ಅತ್ತಿಬೆಲೆ ನಗರದ ಜಯಭಾರತಿ ವಿದ್ಯಾಸಂಸ್ಥೆಯಲ್ಲಿ ಉಪಾಧ್ಯಕ್ಷರಾಗಿ, ಅತ್ತಿಬೆಲೆ ಪುರಸಭೆಯ ಸದಸ್ಯರಾಗಿ, ಪ್ರಸ್ತುತ ಸಿಂಡಿಕೇಟ್ ರೈತರ ಸೇವಾ ಸಹ- ಸಹಕಾರ ಸಂಘದಲ್ಲಿ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಇನ್ನೂ ಜವಾಬ್ದಾರಿ ಹೆಚ್ಚಿಗೆ ಕೊಟ್ಟು ಅವರು ರಾಜಕೀಯವಾಗಿ ಬೆಳಿಬೇಕಂತೇಳಿ ನಾನು ಆಶಿಸ್ತೀನಿ. ಅವರಿಗೆ ಈ ಶುಭ ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾಗಿ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಆರ್ಥಿಕವಾದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
ಅತ್ತಿಬೆಲೆ ಮುನಿರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಏನು ಆಡಿಸಿನೆಟ್ಟಿ ಆಶ್ರಮದಲ್ಲಿ ಏನ್ ಮಾಡಿದ್ದಾರೆ ಅನಾಥಾಶ್ರಮದಲ್ಲಿ, ಇದೇ ತರ ಮುಂದಕ್ಕೂ ವರ್ಷ ವರ್ಷ ಪ್ರತಿ ವರ್ಷನೂ ಇದೇ ತರ ಅನ್ನದಾನ, ಆಮೇಲೆ ಏನು ನಮ್ಮ ಸ್ನೇಹಿತರ ಬರ್ತ್ಡೇಗಳಿದೆ, ಏನು ಮನೆಗಳಲ್ಲಿ ಏನ್ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಗಳಿಗೆಲ್ಲ ಬಂದು ಅನುಕೂಲಸ್ಥರು ಬಂದು ಅನಾಥಾಶ್ರಮದಲ್ಲಿ ಅವ್ರನ್ನ ನೋಡಿದ್ರೆ ಪಾಪ ಅಯ್ಯೋ ಅನ್ಸುತ್ತೆ. ಇಂಥವ್ರಿಗೆ ಅನ್ನದಾನ ಮಾಡೋದು ತುಂಬಾ ಶ್ರೇಷ್ಠ ದಾನ. ನೀವು ಎಲ್ಲಿ ಏನ್ ಮಾಡ್ತೀರೋ ಗೊತ್ತಿಲ್ಲ, ಇಂಥ ಜಾಗಗಳಲ್ಲಿ ಅನ್ನದಾನ ಮಾಡೋದು ತುಂಬಾ ಶ್ರೇಷ್ಠ ದಾನ. ದಯವಿಟ್ಟು ಈ ಕೆಲಸ ನಮ್ಮ ಎಲ್ಲಾ ಕಾರ್ಯಕರ್ತರು ಮಾಡ್ಲಿ ಅಂತ ಹಾರೈಸ್ತೇನೆ. ಮತ್ತೆ ಮುನಿರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತೀನಿ.
ನಮ್ಮ anekal ತಾಲೂಕಿನ ಭಾರತೀಯ ಜನತಾ ಪಾರ್ಟಿಯ ಎಸ್ ಸಿ ಮೋರ್ಚಿನ ಜಿಲ್ಲಾ ಯುವ ನಾಯಕರು ಮತ್ತು ಅತ್ತಿಬೆಲೆಯ ಹೆಮ್ಮೆಯ ಪುತ್ರ ಮುನಿರಾಜ್ ಭಾರತೀಯ ಜನತಾ ಪಾರ್ಟಿ ಜೊತೆಗೆ ಅಲ್ಲದೆ ಬಹಳ ಸಣ್ಣ ವಯಸ್ಸಿಂದ ಹೋರಾಟದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು. ಬಹಳ ಸಣ್ಣ ವಯಸ್ಸಲ್ಲ ಪ್ರಜಾವಿಮೋಚನಾ ಚಳವಳಿಯಲ್ಲಿ ಒಂದು ಹೋರಾಟದ ಹಿನ್ನೆಲೆಯನ್ನು ಹೊಂದಿ ಅನೇಕ ಹೋರಾಟಗಳಲ್ಲಿ ಪಾಲ್ಗೊಂಡು ಇವತ್ತು ನಮ್ಮ ಬಸವಣ್ಣವರು ಅವರೆಲ್ಲರ ಆಶೀರ್ವಾದ ಎಲ್ಲರೂ ಅತ್ತಿಬೆಲೆಯಲ್ಲೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತೆ ಗ್ರಾಮದ ಎಲ್ಲ ಜನಗಳ ಆಶೀರ್ವಾದ ಪಡೆದು ಇವತ್ತು ಒಂದು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ. ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ, ಅವರಿಗೆ ಇನ್ನೂ ಸಮಾಜದಲ್ಲಿ ಹೆಚ್ಚಿನ ಸೇವೆಯನ್ನು ಸಲ್ಲಿಸುವಂತ ಶಕ್ತಿ ಕೊಡಲಿ.
ಇನ್ನು ಕಾರ್ಯಕ್ರಮದಲ್ಲಿ ವಕೀಲರಾದ ಸಂಘರ್ಷ ಗುಡ್ಡಹಟ್ಟಿ ಅನಿಲ್, ಜಿಗಲ ಬಾಬು, ಅಭಿರೆಡ್ಡಿ, kannada ಸೋಮು, ಮಹಾನ್ ಮಡಿವಾಳ್ ಮಣಿಕಂಠ, ಸತೀಶ, ನೂರ್ ಅಹಮದ್, ಪ್ರಜ್ವಲ್, ಪ್ರಮೋದ್, ವಿವೇಕ್, ನಿಖಿಲ್, ಸಂದೀಪ್ ಮತ್ತು ಸ್ನೇಹಿತರು, ಹಿತೈಷಿಗಳು ಭಾಗವಹಿಸಿದ್ರು.
ಮೊದಲನೇದಾಗಿ ನಮಸ್ಕಾರಗಳು. ಈ ದಿನ ನನ್ನ ಹುಟ್ಟುಹಬ್ಬಕ್ಕೆ ನಮ್ಮ ಸಹೋದರರು, ನಮ್ಮ ಅಣ್ಣನ ಮಕ್ಕಳು ಮತ್ತು ಪ್ರೀತಿಯ ಬಾಂಧವರು ಎಲ್ಲರೂ ಸೇರಿ ಇವತ್ತು ಸಿಪಾನಿ ಸೇವಾಶ್ರಮದಲ್ಲಿ ಇವತ್ತು ವೃದ್ಧಾಶ್ರಮಕ್ಕೆ ಒಂದು ದಿನದ ದಾಸೋಹವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮ್ಮನ್ನು ಆಹ್ವಾನಿಸಿದ್ರು. ಈ ಹುಟ್ಟುಹಬ್ಬ ನಾವು ಬರೀ ದುಂದುವೆಚ್ಚ ಮಾಡಿದಾಗ ಪ್ರತಿಯೊಂದು ಸೇವೆ ಕಾರ್ಯಗಳಲ್ಲಿ ಭಾಗವಹಿಸಿ ಪ್ರತಿಯೊಬ್ಬರಿಗೂ ಒಳ್ಳೇದ ಒಳ್ಳೇದು ಬಯಸ್ಬೇಕು. ಮತ್ತೆ ಕಷ್ಟ ಕಷ್ಟದಲ್ಲಿರ್ತಕ್ಕಂಥ ಯುವಕರಿಗೆ ಎಲ್ರಿಗೂ ಸ್ಪಂದಿಸುತ್ತಾ ಒಂದು ಸೇವೆ ಮನೋಭಾವವನ್ನು ಬೆಳೆಸ್ಕೊಂಡು ನಿರಂತರವಾಗಿ ಹೋಗಬೇಕು.
ಸಾಮಾಜಿಕ ಚಟುವಟಿಕೆಗಳನ್ನ ಹಮ್ಮಿಕೊಳ್ಳುವುದರ ಮೂಲಕ ಒಂದು ಸಾರ್ಥಕ ಹುಟ್ಟುಹಬ್ಬವನ್ನಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಇವತ್ತು ಮುನಿರಾಜ್ ಅವರು ಏನು ಈ ಅನಾಥಾಶ್ರಮದಲ್ಲಿ ಅನ್ನದಾನವನ್ನ ಇಟ್ಕೊಂಡಿದ್ದಾರೆ. ಇದು ಮತ್ತೊಬ್ಬರಿಗೆ ಹುಟ್ಟುಹಬ್ಬವನ್ನ ಆಚರಣೆ ಮಾಡುವಂತವ್ರಿಗೆ ಒಂದು ಮಾರ್ಗದರ್ಶಿ. ಮುನಿರಾಜು ಅವರಂದ್ರೆ ನಮ್ಮ ಯಾವಾಗ್ಲೂ ನಮಗೆ ನೆನಪಿಗೆ ಬರುವಂತದ್ದು ಮೊದಲನೇದಾಗಿ ಅವರು. ಅವರು ಒಂದು ರೀತಿ ಸದಾನಂದ ಗೌಡರು ಇದ್ದಾಗೆ ನಮ್ಮ ಪುಟ್ಟಪಟ್ಟಣಕ್ಕೆ ಯಾವಾಗೂ ನಗ್ತಾನೆ ಇರ್ತಾರೆ, ಖುಷಿಯಾಗಿರ್ತಾರೆ, ಲವಲವಿಕೆ ಇರ್ತಾರೆ, ಒಂದು ಆ ಕ್ರಿಯಾಶೀಲವಾದಂತಹ ವ್ಯಕ್ತಿತ್ವ. ಅತ್ತಿಬೆಲೆಯಲ್ಲಿ ಹಲವಾರು ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾರೆ, ಜಯಭಾರತಿ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ.
ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವರಿಗೆ ದೇವರು ಬುದ್ಧರು ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಪ್ರೀತಿಯ ಚಿಕ್ಕಪ್ಪನ ಸಮಾನರಾದಂತಹ ಶ್ರೀಯುತ ಮುನಿರಾಜಣ್ಣವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳಣ್ಣ. ನಾನು ಬಹಳ ಚಿಕ್ಕ ವಯಸ್ಸಿಂದನೂ ಅಣ್ಣನ ನೋಡ್ಕೊಂಡು ಬಂದಿದ್ದೀನಿ. ಆ, ತುಂಬಾ ತುಂಬಾ ಸ್ಕ್ರ್ಯಾಚಿಂದ ಬೆಳೆದ ಬೆಳ್ಕೊಂಡು ಬಂದಂಥ ವ್ಯಕ್ತಿ. ಯಾವುದೇ ಒಂದು ಬ್ಯಾಕ್ಗ್ರೌಂಡ್ ಇಲ್ದಿರ, ಯಾರ್ದು ಸಪೋರ್ಟ್ ಇಲ್ದಿರ, ಅವ್ರಾಗ ಅವರೇ ಸ್ವಯಂ ಬೆಳ್ಕೊಂಡು ಒಂದಷ್ಟು ಜನ ಹಿರಿಯರ ಮಾರ್ಗದರ್ಶನದಲ್ಲಿ ತಾವೇ ಬೆಳ್ಕೊಂಡು.
ನಮ್ಮ ಏನು ತಿರುಮಂಡಳ್ಳಿ ಭಾಗದಲ್ಲಿ ಈ ಒಂದು ಅನ ವೃದ್ಧಾಶ್ರಮ ಇದೆ. ಆ ಆಶ್ರಮಕ್ಕೆ ಹೋಗಿ ಅಲ್ಲಿ ಮ- ಮಕ್ಕಳಿಗೆ ತಿಂಡಿಯ ಉಪಹಾರವನ್ನು ನೀಡಿ, ಜೊತೆಗೆ ಬೇರೆ ಬೇರೆ ಭಾಗಗಳಲ್ಲಿ ಅಭಿಮಾನಿಗಳು ಇವತ್ತು ಬಹಳ ವಿಜೃಂಭಣೆಯಿಂದ ಅವರನ್ನ ಹುಟ್ಟುಹಬ್ಬಕ್ಕೆ ನಾನಾ ಭಾಗಗಳಲ್ಲಿ ಆಹ್ವಾನ ಮಾಡಿ ಅಪ್ಪ- ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿ ಹೇಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾವು ಈಗ ಅತ್ತಿಬೆಲೆಯ ನಮ್ಮ ಸರ್ಕಾರಿ ಆ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಮ- ಬಡ ಮಕ್ಕಳಿಗೆ ಆ, ಪುಸ್ತಕ ಮತ್ತೆ ನೋಟ್ ಪೆನ್, ಇದು ಪೆನ್ ಅನ್ನ ವಿತರಣೆ ಮಾಡಿ, ಮತ್ತೆ ಮಕ್ಕಳಿಗೆ ಚಾಕ್ಲೇಟ್ ಅನ್ನ ವಿತರಣೆ, ಸಿಹಿಯನ್ನ ಹಂಚುವಂತ ಒಂದು ಆ ಸ್- ಸ್ನೇಹಿತರ ಮುಖಾಂತರ ಈ ಒಂದು ಕ- ಇದನ್ನ ನಮ್ಮ ಮುನಿರಾಜು ಅವರವರು ಅವರ ಬಹುದಿನಗಳ ಒಂದು ಆಸೆ ಇತ್ತು. ಮಕ್ಕಳಿಗೆ ಪ್ರತಿ ವರ್ಷ ಇದೇ ರೀತಿಯಾಗಿ ಆ ತನ್ನ ಹುಟ್ಟುಹಬ್ಬದ ಪ್ರಯುಕ್ತ ತನ್ನ ತಂದೆ ತಾಯಿಗಳ ಹೆಸರಿನಲ್ಲಿ ಮತ್ತೆ ನನಗೆ ಜನ್ಮ ಕೊಟ್ಟ ನನ್ನ ತಂದೆ ತಾಯಿಗಳ ಮುಂದಿನ ದಿನಗಳಲ್ಲಿ ಅವ್ರಿಗೂ ಸಹ ಬಡ ಮಕ್ಕಳಿಗೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ಆ, ಚಿಂತನೆಯನ್ನ ತೆಗೆದುಕೊಂಡಿರ್ತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು.
ಏನು ನಮ್ಮ ಯುವ ನಾಯಕರು ಅತ್ತಿಬೆಲೆ ಮುನಿರಾಜು ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಅವರು ಮಾಜಿ ಪುರಸಭಾ ಸದಸ್ಯರು ಮತ್ತೆ ಸಿಂಡಿಕೇಟ್ ಬ್ಯಾಂಕ್ ಡೈರೆಕ್ಟ್ರು ಮತ್ತೆ ಜಯಭಾರತಿ ಸ್ಕೂಲ್ನ ವೈಸ್ ಪ್ರೆಸಿಡೆಂಟ್ ಆಗಿದ್ದಂತ ಆಗಿರ್ತಕ್ಕಂಥ ಸಿ ಮುನಿರಾಜ್ ಅವರು ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ಅದ್ರ ಜೊತೆಯಲ್ಲಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡೋದಕ್ಕೆ ಉತ್ತೇಜನ ಕೊಡ್ತಾ, ಮತ್ತೆ ಅದೇ ರೀತಿ ಕಡು ಬಡವರಿಗೆ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡ್ತಾ ಅವರು ಬಂದಿರತಕ್ಕಂಥ ಸಿ ಮುನಿರಾಜ್ ಅವರು ಇವತ್ತು ಒಳ್ಳೆ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಿ ಸಮಾಜದಲ್ಲಿ ಗುರುತಿಸ್ಕೊಂಡು ಸಮಾಜದಲ್ಲಿ ಸಮಾಜದಲ್ಲಿ ತುಳಿತಕ್ಕೊಳಗಾದ ಜನಕ್ಕೆ ಮೇಲೆ ಮೇಲೆತ್ತುವಂತ ಕೆಲಸವನ್ನ ಮಾಡ್ತಾ, ಜವಾಬ್ದಾರಿಯನ್ನು ತಗೊಳ್ತಾ ಮಾಡ್ತಾ ಅವರು ಇವತ್ತು ಅವರ ಹುಟ್ಟುಹಬ್ಬವನ್ನು ಇಲ್ಲಿ ಬ- ಬಾಲಿಕೆಯರ ಶಾಲೆಯಲ್ಲಿ ನೋಟ್ ಪುಸ್ತಕ ಮತ್ತೆ ಪೆನ್ನು ಕೊಡೋದ್ರ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ, ಅದೇ ರೀತಿ ಬೆಳಗ್ಗೆ ಆ, ನಮ್ಮ ಸಿಪಾನಿ ವೃದ್ಧಾಶ್ರಮದಲ್ಲಿ ಅವರಿಗೆ ಊಟದ ವ್ಯವಸ್ಥೆಯನ್ನ ಮಾಡಿ, ಅಲ್ಲಿ ಕೂಡ ಅವ್ರ ಜೊತೆ ಸಿಹಿಯನ್ನ ಕೊಟ್ಟು ಅವರು ಅಲ್ಲಿ ಕೂಡ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಅವರು ಇದೇ ರೀತಿ ಇನ್ನೂ ಸಮಾಜ ಸೇವೆಗೆ ಕೆಲಸಗಳನ್ನ ಮಾಡ್ತಾ, ಅವ್ರು ಇನ್ನೂ ಸಮಾಜಮುಖಿಯಾಗಿ ಮುಂದೆ ಬಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಹೋಗ್ತೀವಿ ಅಂತೇಳಿ, ಅವರಿಗೆ ಆ ಭಗವಂತ ಆ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಡ್ಲಿ ಅಂತೇಳಿ ಇದೇ ಸಂದರ್ಭದಲ್ಲಿ ಇವರಿಗೆ ಶುಭವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರಿ ಅಣ್ಣ.
ಇವತ್ತು ಆ, ನಮ್ಮ ಮುನಿರಾಜ್.